ಮಕ್ಕಳು ತುಂಬಾನೇ ಇಷ್ಟಪಟ್ಟು ತಿನ್ನುವಂತಹ ಆರೆಂಜ್ ಪುಡಿಂಗ್ ಅಥವಾ ಆರೆಂಜ್ ಜೆಲ್ಲಿ ರೆಸಿಪಿನ ಮನೆಯಲ್ಲೇ ಸುಲಭವಾಗಿ ಮಾಡಿಕೊಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೊಸದಾಗಿ ನಮ್ಮ ಕುಕಿಂಗ್ ವಿಡಿಯೋಸ್ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ನಾನು ಈ ದಿನ ಈ ರೀತಿ Rasna ಪೌಡರ್ ಅಥವಾ Tang ಪೌಡರನ್ನು ಬಳಸ್ಕೊಂಡು ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುವಂತಹ ಪುಡಿಂಗ್ ಅಥವಾ ಜೆಲ್ಲಿ ರೆಸಿಪಿನ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಪದೇ ಪದೇ ಕೇಳ್ತಾರೆ ಹಾಗೂ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ತುಂಬಾನೇ ಒಳ್ಳೆಯದು. ಬನ್ನಿ ಈ ಸಿಂಪಲ್ ಆದಂತಹ ಟೇಸ್ಟಿ ಆದಂತಹ ಆರೆಂಜ್ ಪುಡಿಂಗ್ ಅಥವಾ ಆರೆಂಜ್ ಜೆಲ್ಲಿ ರೆಸಿಪಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇದಕ್ಕೋಸ್ಕರ ನಾನಿಲ್ಲಿ ನಾಲ್ಕು ಈ ರೀತಿ ಆರೆಂಜ್ ಫ್ಲೇವರಲ್ಲಿ Tang ಪೌಡರನ್ನು ತಗೊಂಡಿದ್ದೇನೆ. ಈ ರೀತಿ Tang ಅಂತ ಬರುತ್ತೆ, ಅದಾದ್ರೂ ತಗೋಬೋದು, ಅಥವಾ ಇಲ್ಲ ಅಂದಲ್ಲಿ Rasna ಪೌಡರ್ ಬರುತ್ತೆ, ಅದಾದ್ರೂ ನಾವು ತೆಗೆದುಕೊಳ್ಬೋದು. ಇದರಲ್ಲಿ ಫ್ಲೇವರ್ಸ್ ಇರ್ತವೆ, ಮ್ಯಾಂಗೋ ಫ್ಲೇವರ್ ಅಂತೆ ಅವೆಲ್ಲ ಇರ್ತವೆ. ಯಾವ್ದು ಬೇಕಾದ್ರೂ ಫ್ಲೇವರು ನಾವು ತಗೋಬೋದು. ನಾನಿಲ್ಲಿ ಆರೆಂಜ್ ಫ್ಲೇವರನ್ನು ತೆಗೆದುಕೊಂಡಿದ್ದೇನೆ. ನಂತರ ಈ ರೀತಿ ಒಂದು ಬಟ್ಲನ್ನ ತೆಗೆದುಕೊಂಡು ಅದಕ್ಕೆ ಮೂರು ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೇನೆ. ನಾಲ್ಕು Tang ಪೌಡರಿಗೆ ನಾನಿಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೇನೆ ಬಟ್ಲಿಗೆ. ಈಗ ಈ Tang ಪೌಡರನ್ನ ಕಟ್ ಮಾಡಿ ಈ ಪೌಡರನ್ನ ಈ ನೀರಿಗೆ ಸೇರಿಸ್ಕೊಳ್ತೇನೆ. ನೋಡ್ಬೋದು, ನಾನಿಲ್ಲಿ ಎರಡು ಫಸ್ಟ್ ಹಾಕ್ಕೊಳ್ತಾ ಇದ್ದೇನೆ. ನಂತರ ಇನ್ನೆರಡನ್ನ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಳ್ತೇನೆ. ಇದರಲ್ಲಿ ಮ್ಯಾಂಗೋ ಫ್ಲೇವರ್ ಬರುತ್ತೆ, ಅದಾದ್ರೂ ನಾವು ಮಾಡ್ಕೊಳ್ಬೋದು. ನೋಡಿ, ಇನ್ನೆರಡನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೇನೆ. ನಂತರ ಇದಕ್ಕೆ ಒಂದು ಪ್ಯಾಕೆಟಿಗೆ ಒಂದು ಸ್ಪೂನ್ ಆಗುವಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಟೋಟಲ್ ಆಗಿ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಇದಕ್ಕೆ ಸೇರಿಸ್ಕೊಳ್ತೇನೆ. ನಂತರ ಈ ರೀತಿ ಅಗರ್ ಅಗರ್ ಪೌಡರನ್ನು ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೇನೆ. ಅಗರ್ ಅಗರ್ ಪೌಡರನ್ನು ಸೇರಿಸಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಅಗರ್ ಅಗರ್ ಪೌಡರ್ ಈ ನೀರಿನ ಜೊತೆ ಚೆನ್ನಾಗಿ ಬೆರಿಬೇಕು. ಅದಕ್ಕಾಗಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದನ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸನ್ನ ಹಚ್ಕೊಳ್ಳೋಣ. ಈಗ ಮಿಕ್ಸ್ ಮಾಡಿದ್ದಾಯ್ತು. ಇದನ್ನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸನ್ನ ಹಚ್ತೇನೆ. ಲೋ ಫ್ಲೇಮಲ್ಲೇ ಇದನ್ನ ಮಿಕ್ಸ್ ಮಾಡ್ತಾ ಕುದಿ ಬರಬೇಕು. ಒಂದು ಕುದಿ ಬಂದ್ರೆ ಸಾಕು, ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಈ ರೀತಿ ಮಿಕ್ಸ್ ಮಾಡ್ತಾ ಸಕ್ಕರೆ ಮೆಲ್ಟ್ ಆಗೋ ತನಕ ಒಂದು ಕುದಿ ಬರೋವರೆಗೂ ಇದನ್ನ ಕುದಿಸ್ಕೋಬೇಕಾಗುತ್ತೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ.
ನೋಡ್ಬೋದು ಕುದಿ ಬರ್ತಿದೆ. ಈ ರೀತಿ ಕುದಿ ಬಂದ್ರೆ ಸಾಕು, ಜಾಸ್ತಿ ಹೊತ್ತು ಕುದಿಸೋ ಅವಶ್ಯಕತೆ ಇಲ್ಲ. ಈಗ ಗ್ಯಾಸನ್ನು ಆಫ್ ಮಾಡಿ ಇದನ್ನ ಸೈಡ್ಗೆ ತೆಗೆದಿಡ್ತೇನೆ. ಈ ಮಿಶ್ರಣ ಫುಲ್ ತಣ್ಣಗಾಗ್ಲಿಕ್ಕೆ ಬಿಡ್ದೇನೆ ಬಿಸಿ ಇರುವಾಗ್ಲೇನೆ ನಾವು ಯಾವ ಶೇಪಿಗೆ ಬೇಕೋ ಜಲ್ಲಿ ಆ ಶೇಪಿಗೆ ನಾವು ಒಂದು ಬಟ್ಲಿಗಾದ್ರೂ ಹಾಕ್ಕೊಳ್ಬೋದು ಅಥವಾ ಈ ರೀತಿ ಸಪ್ರೇಟ್ ಬಟ್ಲಿಗಾದ್ರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಈ ರೀತಿ ಒಂದು ಆರು ಬಟ್ಲಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಮಕ್ಕಳಿಗೆ ಕೊಡ್ಲಿಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಸಪ್ರೇಟ್ ಸಪ್ರೇಟ್ ಆಗಿ ಈ ಜಲ್ಲಿನ ಮಾಡ್ಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ ತೋರಿಸ್ತಾ ಇದ್ದೇನೆ, ನೋಡ್ಬೋದು, ಇವು ಬಂದು ಎಳ್ನೀರಿನ ಜಲ್ಲಿ. ನಾನಿಲ್ಲಿ ಎಳ್ನೀರಿನ ಪುಡಿಂಗ್ ರೆಸಿಪಿನ ಅಪ್ಲೋಡ್ ಮಾಡಿದ್ದೇನೆ. ಅದರಲ್ಲಿ ಈ ಜಲ್ಲಿ ರೆಸಿಪಿನ ಯಾವ ರೀತಿ ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಟ್ಟಿದ್ದೇನೆ. ಈ ಜಲ್ಲಿನ ಮಾಡಿ ನಾವು ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡ್ಕೊಳ್ಬೋದು. ಮಕ್ಕಳಿಗೆ ಬೇಕು ಅಂದಾಗ ಸರ್ವ್ ಮಾಡ್ಬೋದು. ಈ ಎಳ್ನೀರಿನ ಜಲ್ಲಿ ರೆಸಿಪಿ ವಿಡಿಯೋ ಬೇಕು ಅಂದಲ್ಲಿ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಈ ಆರೆಂಜ್ ಪುಡಿಂಗ್ ಅಥವಾ ಆರೆಂಜ್ ಜೆಲ್ಲಿಗೆ ಇವನ್ನ ಹಾಕೊಳ್ಳೋದ್ರಿಂದ ಅಲ್ಲಲ್ಲಿ ಇವು ಬಾಯಿಗೆ ಸಿಗ್ತಾ ತುಂಬಾನೇ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ ಅಂತ ನಾನಿಲ್ಲಿ ಇವನ್ನು ಸಹ ಇದ್ರ ಜೊತೆಗೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನಂತರ ಒಂದು ಎರಡು ಸೌಟ್ ಆಗುವಷ್ಟು ಆರೆಂಜ್ ಫ್ಲೇವರ್ ಪುಡಿಂಗ್ ಅಥವಾ ಜೆಲ್ಲಿ ನೀರನ್ನ ಇದಕ್ಕೆ ಹಾಕೊಳ್ತಾ ಇದ್ದೇನೆ. ನೋಡ್ಬೋದು, ಎಲ್ಲ ಬಟ್ಲಿಗೂ ಸಹ ಒಂದೆರಡೆರಡು ಸೌಟ್ ಆಗುವಷ್ಟು ಈ ಮಿಶ್ರಣನ ಹಾಕೊಳ್ತಾ ಇದ್ದೇನೆ. ಈ ರೀತಿ ಸಪ್ರೇಟ್ ಸಪ್ರೇಟ್ ಬೌಲ್ ಬೇಡ ಅಂದಲ್ಲಿ ಒಂದೇ ಬೌಲ್ಗೆ ನಾವು ಈ ಎಳ್ನೀರ್ ಜಲ್ಲಿನ ಸೇರಿಸಿ ನಂತರ ಈ ಆರೆಂಜ್ ಮಿಶ್ರಣನ ಹಾಕೊಳ್ಬೇಕಾಗುತ್ತೆ. ಒಂದೇ ಬೌಲಲ್ಲೇ ನಾವು ಈ ಆರೆಂಜ್ ಪುಡಿಂಗ್ ಅಥವಾ ಆರೆಂಜ್ ಜೆಲ್ಲಿನ ಮಾಡಿ ಯಾವ ಆಕಾರ ಬೇಕೋ ಆ ಆಕಾರ ನಾವು ಕಟ್ ಮಾಡಿ ಮಕ್ಕಳಿಗೆ ಸರ್ವ್ ಮಾಡ್ಬೋದು. ನಾನಿಲ್ಲಿ ಮಕ್ಕಳಿಗೆ ತಿನ್ಲಿಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಬೌಲಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ. ನೋಡ್ಬೋದು, ಎಲ್ಲವನ್ನ ಈ ರೀತಿ ಹಾಕಿದ ನಂತರ ಇದನ್ನ ಫುಲ್ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಹಾಗಂತ ಫ್ರಿಜ್ಗೆ ಇಡ್ದೇನೆ ಹೊರಗೇನೆ ಇದನ್ನ ಫುಲ್ ತಣ್ಣಗಾದ ನಂತರ ನಾವು ಫ್ರಿಜ್ಗೆ ಇಟ್ಟು ಇದನ್ನ ಸರ್ವ್ ಮಾಡ್ಬೋದು. ಒಂದೆರಡು ಅವರ್ ಆದ್ರೂ ಇದನ್ನ ತಣ್ಣಗಾಗ್ಲಿಕ್ಕೆ ಬಿಡಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಎರಡು ಅವರ್ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ನಂತರ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ತೆಗೆದಿದ್ದೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಈ ಆರೆಂಜ್ ಪುಡಿಂಗ್ ಅಥವಾ orange jelly recipe. ಅಲ್ಲಲ್ಲಿ ಈ ಎಳ್ನೀರಿನ ಪುಡಿಂಗ್ ಅಥವಾ ಎಳ್ನೀರಿನ ಜೆಲ್ಲಿ ಬಾಯಿಗೆ ಸಿಗ್ತಾ ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಗುತ್ತೆ ಈ ರೆಸಿಪಿ ಅಂತೂ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.